ಮತ್ತೇನ್ ಸಾವಿತ್ರಿ, ಗಂಡ ಬುತ್ತಿ ತಗೊಂಡ್ ಹೊಂಟಂಗ ಕಾಣಕತ್ತೈತಿ.
ಹೌದ್ರಿ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿರ್ತಾನಲ್ರಿ, ಹಸ್ತಿರ್ತಾನ, ಅದಕ್ಕ ತೊಗೊಂಡ್ ಹೊಂಟೀನ್ರಿ. ಅಲ್ಲ, ನೀವು ಸ್ವಲ್ಪ ದಾರಿ ಬಿಡ್ತೀರೇನ್ರಿ?
ದಾರಿ ಬಿಡು ಹೋಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ದಾರ್ಯಾಗ ನಿಂದ್ರಸೋ ಮಾತು ಏನೈತ್ರಿ?
ಇಬ್ರು ಕೂಡಿ ಸಂಡಾಳ ಆಡೋದಿತ್ತ. ಅಲ್ಲ, ನಂದು ಹೊಟ್ಟೆ ಹಸ್ದಿತ್ತ. ಬಡವರ ಮನಿ ಊಟ ಅಂದ್ರ ಬಾಳ ರುಚಿ ಇರ್ತೈತಿ ಅಂತ ಕೇಳ್ಪಟ್ಟೆ. ಅದಕ್ಕ ಈ ಬುತ್ತಿ ನನಗೆ ಸಿಗ್ತೈತಿ ಏನೋ ಅಂತ ಕೇಳಿದೆ.
ಗೌಡ್ರ, ನಿಮಗೂ ಹೊಟ್ಟೆ ಹಸ್ತೈತ್ರ? ಯಾಕೆ ವಿಚಾರ ಮಾಡ್ತೀರಿ? ಮನಿಂದ ಬರ್ಬೇಕಾದ್ರ ನಾನು ನಾಲ್ಕು ರೊಟ್ಟಿ ಜಾಸ್ತಿನ ತಂದಿನ್ರಿ. ಅಲ್ಲಿ ಹೊಲ್ದಾಗ ನಡ್ರಿ, ಎದ್ರ ಬದ್ರ ಕುಂತು ಊಟ ಮಾಡ್ರಿ ಅಂತ ನೀವು ನನ್ನ ಗಂಡ.
ಛೇ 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 ಛೇ. ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಎದರ ಬದರ ಕುಂತಿನೋ ಪದ್ಧತಿ ಛ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದ್ ಬುತ್ತಿ ಒಬ್ನ ತಿನ್ನವನ.
ಗೌಡ್ರ, ನನ್ನ ಗಂಡ ತಿಂದು ಬಿಟ್ಟದನ್ನ ಹೊಲ್ದಾಗ ಒಂದು ನಾಯಿ ಐತ್ರಿ, ಆ ನಾಯಿಗೆ ಹಾಕ್ತಿದ್ದರಿ. ಹೆಂಗೂ ನೀವು ದಾರ್ಯಾಗ ಭೇಟಿ ಆಗಿದ್ರಲ್ಲ, ಅದಕ್ಕ ನಿಮಗ ಊಟಕ್ಕೆ ಬಡಿಸ್ಬೇಕು ಅಂತ ಮಾಡಿದ್ದೆ. ಆದ್ರ ಈ ಬುತ್ತಿ ಉಣ್ಣೋ ಅದೃಷ್ಟ ನಿಮಗಿಲ್ಲ ಅಂತ ಅನ್ಸ್.
ಅಂದ್ರ ನಾ ನಾಯನ?
ನಾಯಿ ಏನ್ರಿ?
ಗೊತ್ತಾಗತ್ತೆ, ನಾಯನ್ ಅಂತ ಚಪ್ಪರ್ ಸುಳಿ ಮಗ ಅಲ್ಲ. ಏ ಸಾವಿತ್ರಿ, ಬುತ್ತಿ ಅಂದ್ರ ಯಾವ ಬುತ್ತಿ ಅಂತ ತಿಳ್ಕೊಂಡಿದ್ದಿ? ಕೈಯಾಗಿ ಹಿಡಿದಿರೋ ಅನ್ನದ ಬುತ್ತಿ ಅಲ್ಲ, ಮೈ ಕೈ ತುಂಬ್ಕೊಂಡ್ ನಿಂತಿರೋ ಈ ನಸೀಲದ ಬುತ್ತಿ.
ಏ ಗೌಡ! ಎಲ್ಲಿ ನಾಯಿ ಅಂತ ಬಾಯಿಗೆ ಬಂದಂಗ ಮಾತಾಡಿದ್ರ ನೀನ ನಾಲಿಗೆ ಅಡ್ಡ ಹಾಕ್ತೀನಿ. ದಾರ್ಯಾಗ ನಿಂದ್ರಿಸಿ ಈ ಸುದ್ದಿ ನನ್ನ ಮೈದಾಗ ನನ್ನ ಗಂಡಗೆ ಏನಾದ್ರೂ ಗೊತ್ತಾದ್ರ ಕೆಡಿವಿ ನಿನ್ನ ಬಾಯಾಗ ಮಾಡಲ್ಲ ತುರುಕ್ತಾರ.
ಏ ಮಚ್ಚ ಬಾಯಿ ಕಂಡಿದೆ, ಬರೀ ಮಾತೆತ್ತಿದ್ರೆ ಸಾಕು ಗಂಡ ಮೈದ್ನ ಗಂಡ ಮೈದ್ನ ಅಂತ. ಏನ್ ಈ ಊರಾಗ ನಿನ್ನ ಗಂಡ ನಿನ್ನ ಮೈದ್ನ ಅಷ್ಟ ಗಂಡಸರನ? ನಾವೆಲ್ಲ ಏನ 9 ನಂಬರ್. ಏ ಸಾವಿತ್ರಿ, ನಮ್ಮಪ್ಪನು ನನ್ನ ಗಂಡಸಂತ ಹುಟ್ಸ್ಯಾನ, ನಾವು ತೋರ್ಸ್ಬೇಕಲ್ಲ ಗಂಡಸ್ತನ ಅಂದ್ರ ಹೆಂಗಿರ್ತೈತಿ ಅಂತ. ಏ ಸಾವಿತ್ರಿ, ಅಲ್ಲ, ಆ ಬಡ ಬಿಕಾರಿ ಮನ್ಯಾಗ ಯಾವ ಸುಖ ಕಾಣಕಿದಿ ನೀನು? ಐದೇ ಐದು ನಿಮಿಷ ಸಹಕರಿಸಿ ನೋಡು, ಮಾಡಿ ಮನಿ ತಂದು ನಿನ್ನ ಪಾದಕ್ಕೆ ಇಡ್ತೀನಿ.
ಏ ಮಾಡಿ ಮನಿ ತಂದು ನನ್ನ ಪಾದದ ಬುಡಕಿಡ್ತೀರಿ.
ಹೌದು ಮತ್ತ.
ಮೊದಲ ಹೇಳ್ಬೇಕಿಲ್ರಿ, ನಾವ್ಯಾಕೆ ಈ ರೀತಿ ಗಂಟ್ಲ ಹರ್ಕೋತಿದ್ದೆ? ಹೋಗ್ಲಿ ಬಿಡ್ರಿ, ಮತ್ತೇನ್ ಕೊಡ್ತೀರಿ?
ಏನೋ ಒಂದು 10 ಎಕರೆ ಹೊಲ ಹಚ್ತೀನಿ ಹೋಗ.
ಮತ್ತ?
ಅಲ್ಲ, ಸುಮ್ಮನೆ ಹೂ ಅಂದ್ಗಳ ಬುಡಕ ಕೈ ಹಾಕಂಗ ಕಾಣಿಸ್ತದ ಅಲ್ರಿ.
ನಾವ್ ಹಂಗರಿ, ಮೊದಲು ಕೈ ಹಚ್ಚಲ್ಲ. ಕೈ ಹಚ್ಚಿದ್ವಿ ನೀವರ ಜಳ ಜಳ ಆಗಿರ್ಬೇಕು, ಇಲ್ಲ ನಾನರ ಜಳ ಜಳ ಆಗಿರ್ಬೇಕು.
ನೋಡು, ನೀನ ನನ್ನ ಕೆಕ್ಕೆ ಅಂದ್ಮೇಲೆ ನಂದೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನೈತಿ ನೋಡ, ಎಲ್ಲ ನಿಂದ. ನಿಂದೆಲ್ಲ ನಂದ, ನಂದೆಲ್ಲ ನಿಂದ.
ಏ ಗೌಡ, ಆ ನಿನ್ನ ಹಣ ಆಸ್ತಿ ಮಾಡಿ ಮನಿ ನನ್ನ ಗಂಡ ರೈತನ ಕಾಲಾಗ ಹಾಕೋ ಮೆಟ್ಟ ಸಮಾನ. ಏನಂದ್ರಿ? ನಾನೊಬ್ಳೆ ಅಲ್ಲ, ನನ್ನಂತ 10 ಹೆಣ್ಣುಗಳು ಬಂದ್ರು ಒಂದೇ ಒಂದು ರಾತ್ರಿ ಸೊಕ್ಕ ಸುರ್ಗ ತೋರಿಸುವ ತಾಕತ್ತಿದೆ ನನ್ನ ಗಂಡನ ಕೈಯಾಗ. ಅಷ್ಟು ನನ್ನ ಗಂಡನ ಸ್ಥಾನ, ನನ್ನ ಗಂಡನ ಬಗ್ಗೆ ನೀವು ವಿಚಾರ ಮಾಡಿದ್ರೆ ನಿನ್ನ ಮನ್ಯಾಗದಳಲ್ಲ ನಿನ್ನ ತಂಗಿ ಶಿಲ್ಪಿ, ಅವಳಿಗೆ ತಂದು ಒಂದ ಒಂದ್ ರಾತ್ರಿ ಬಿಡು, ಆವಾಗ ಹೇಳ್ತಾಳ ನನ್ನ ಗಂಡನ ಗಂಡಸ್ಥಾನ ಹೆಂಗಿತ್ತು.
ತಪ್ಪಾತ, ಮಾತಾಡಬಾರ್ದ್ರಿ. ಮಂದಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದ. ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಇಲ್ಲಿ ಒಟ್ಟ ಫ್ಯಾಮಿಲಿ ಸೆಂಟೆನ್ಸ್ ಬೇಡ. ಇಲ್ಲೇನಿದ್ರು ನನಗೈತಿ ನಿನಗೈತಿ, ನಿನಗೈತಿ ನನಗೈತಿ. ಕಬಡ್ಡಿ ಆಡಕ್ ಬರ್ತೈತನ?
ಕಬಡ್ಡಿ? ಏ ಗೌಡ, ಈ ಊರಿನ ಹುಟ್ಟಿನ ಜವಾರಿ ಹೆಣ್ಣದಿಲ್ಲೇ ನಾನು. ಒಣಗಿ ಓಬವನ ತಾಕತ್ತು ನನ್ನಲ್ಲಿ ಅಡಗಿದೆ. ಕಬಡ್ಡಿನೂ ಆಡ್ತೀನಿ, ಕುಸ್ತಿನೂ ಆಡ್ತೀನಿ, ಕೊಕ್ಕನೂ ಆಡ್ತೀನಿ, ಪ್ರಸಂಗ ಬಿದ್ರ ಚಿಣಿ ಪಿಣಿನೂ ಆಡ್ತೀನಿ. ಚಿಣಿ ಎತ್ತಿ ಹೊಡೆದ್ನೆ ಅಂದ್ರ ಸಿಗಬಾರ್ದ ಜಾಗಕ್ಕ ಸಿಕ್ಕಂತು ಬಲ ಜಾಕಿ. ಏನ್ಲೇ ಗೌಡ, ನಾನು ಬಂದಾಗಿಂತ ನೋಡಾಕತ್ತೀನಿ, ನಿನ್ ತಿಂಡಿನೇ ಜಾಸ್ತಿ ಆಗೈತೆ. ಏನಂತ ನೀನ್?
ಏ ಸಾವಿತ್ರಿ, ಬಾಳ ಹುರುಪೆದ್ರ ನಾ ಎತ್ತಬಹುದ, ಆದ್ರ ನೀ ಎತ್ತಿದ್ರ ಅಷ್ಟೊಂದ್ ಚೆನ್ನಾಗಿರಂಗಿಲ್ಲ. ಏ ಸುಬ್ಬಿ, ಜಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನಗಾಯ್ತಿರ್ಬೇಕಾದ್ರ ಇನ್ನು ತೊಡೆ ತಟ್ಟಿ ಮೀಸಿ ತಿರುವ ಗಂಡು ನಾನು, ನನಗೆಷ್ಟಿರ್ಬೇಡ. ಏನು ಒಂಟಿಯಾಗಿ ಸಿಕ್ಕಿದೆ ಅಂತ ಏನೋ ಕೇಳದೆ ಅಪ್ಪ, ಅಷ್ಟಕ್ಕ ಹಿಂಗ ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಒಳಗ ಬಹಳ ಮಜಾ ಇರ್ತೈತೆ ಅಂತ. ಕುದುರೆ ಒಲ್ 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 ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತಾನ ಅನ್ನೋ ಹುಮ್ಮಸ್ನಾಗಿರ್ಬೇಕು. ಒಮ್ಮೆ ಹತ್ತಬಾರ್ದು ಜಬರಿ ತಗೊಂಡು ಹತ್ತಿದ್ರ ಕುದುರೆ ಟಕ್ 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 ಅಂತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಸಿನಪನಿ ಆಡೋದ್ರೋಗಂತ್ರು ಎತ್ತಿದ ಕೈ ಮಗನ. ಬಾ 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 ಬಾ.
ತಪ್ಪು ಮಾಡಿಬಿಟ್ರಿ. ಹೆಣ್ಮಕ್ಳು ಹಚ್ಕೋ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ತಿರ್ತಾರೋ, ನಾವು ಬಾವುಟ ಮುಟ್ಟಲೇ ಬಿಡಲ್ಲ. ಇನ್ ಹೆಣ್ಮಕ್ಳು ಮುಟ್ರಿ ಬಿಡ್ತೀವನೋ ಲುಚ್ಚ ನನ್ನ ಮಗನ, ತಟ್ಟ ನನ್ನ ಮಗನ, ಬದ್ಮಾಸ್ ನನ್ನ ಮಗನ, ಲೋಪರ್ ನನ್ನ ಮಗನ. ಬರ್ರಿ, ಎಲ್ಲರಲ್ಲಿ ಮೀಟಿಂಗ್ ಐತೆ ಅಂತ ಕರೆಸಿವಿ, ಎಲ್ಲರೂ ಹೊಯ್ಕೊಳಕತ್ತಾರ ನಮ್ಮ ಹೆಸರಲ್ಲಿ. ಬರ್ರಿ ಹೋಗುನು.
ಅಲ್ಲಲೇ, ನಿನಗೆ ಹೊತ್ತು ಗೊತ್ತು ಗೊತ್ತೈತಿಲ್ಲ?
ನನಗೆ ಗೊತ್ತಿದ್ರೆ ನಿಮ್ಮ ಕಡೆ ಯಾಕೆ ಬರ್ತಿದ್ನೆ? ಬರ್ರಿ ಪಟ್ನ ಹೋಗುನು.
ಅಲ್ಲ, ಎಂತ ಹೊತ್ನಾಗ ಬರ್ಬೇಕು ಅನ್ನೋದ್ರ ಗೊತ್ತೈತಿಲ್ಲ?
ಅದು ಬರ್ಬೇಕಂತ ಬರ್ಲಿಲ್ರಿ ನಾ, ರಾಡಿನ ಹಂಗಿತ್ತು.
ಹೇಳಿ, ಒಂದ್ 5 ನಿಮಿಷ ಬಿಟ್ಟು ಬಾ ಹೋಗು.
<laughs> ಇಷ್ಟ ಸರ್ಕ ತಗೋರಿ, ಒಂದ್ 5 ನಿಮಿಷ ಹೊರಗೆ ಹೋಗ್ರಿ, ನಾ ಸ್ವಲ್ಪ ಆ ಹುಡುಗಿ ಕೂಡ ಮಾತಾಡ್ಬೇಕಾಗಿತ್ತು.
ಸುಮ್ಮನೆ ಹೋಗಲೆ, ಹಂಚಕಾದದ್ದು ಆಸೆ ಬಿಡ್ಬೇಕು, ಹೋಗು.
ಏ ಬರ್ರಿ ಗೌಡ್ರ. ಹಂಚ ಭಾಳ ಕಾದಾಗ ದ್ವಾಸಿ ಬಿಡಬಾರ್ದ್ರಿ, ಚಟ್ ಅಂತ ಸೀಳಿ ಬಿಡ್ತದು.
ಏ ಸಿಳಿದ್ರೆ ನಾನ್ ಸಿಗ್ತೈತ, ಹೋಗ.
ಸಿಳಿಸ್ಕೊಬೇಡ, ನಾ ಅಂತ ಹಗಲೆಲ್ಲ ಸಿಳಿಸ್ಕೊಂತೀರಂತ್ರಿ ನೀವು. ಅಲ್ರಿ, ನೀವು ಫೋನ್ ಹಚ್ಚಿರ ಸಾಕು, ಎಂತೆಂಥವ್ರು ಬರ್ತಾರೆ. ಹೋಗಿ ಹೋಗಿ ಈ ಹುಡುಗಿ ಗಂಟು ಬಿದ್ರಲ್ಲಿ ನೀವು.
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕಾದ್ರೆ 10 ಪಟ್ಟು ಖರೀದಿ ಮಾಡ್ತಿದ್ನೆ, ಆದ್ರ ನನಗಿದ ಬೇಕು.
ಇದ ಬೇಕು ಅಂದ್ರ ಆಕಿ ಗಂಡ ಗುಮ್ಮತಾನು.
ಗುಮ್ಮಿದ್ರ ಗುಮ್ಮಲಕ್ಕ ಒಟ್ಟು ನನಗಿದ ಬೇಕು.
ಘನ ಹಠ ಮಾಡ್ರಪ್ಪ ನೀವು. ಆಯ್ತೋರಿ, ಇದ ಬೇಕೋದಿಲ್ಲ, ಕರ್ಕೊಂಬರ್ತೀನಿ. ನಮ್ಮ ಮಾಡಿದ ದಡ್ಡ್ಯಾಗ ಸ್ವಲ್ಪ ಕುಂಡ್ರಿ, ಸ್ವಲ್ಪ ಹೊಲಸು ಐತಿ, ಕ್ಲೀನ್ ಮಾಡ್ಕೊಂಡ್ರಿ, ನಾ ಕರ್ಕೊಂಬರ್ತೀನಿ ನಡ್ರಿ.
ಅಲ್ಲೇ ಕಾಲಾಗ
ಎಲ್ಲವೋ ಸಂಘ ಪ್ರಸಂಗ ಬಂದಾಗ ಬತ್ಸಲ ಮೋರಿಯಲ್ಲಿ ಕೂಡ ಡೊಗ್ಗಬೇಕಾಗತ್ತಪ್ಪ, ಏನು ಮಾಡಕ್ಕಾಗಲ್ಲ.
ಏ ಸುಬ್ಬಿ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ. ಗೌರ್ಯ ಬಂದಾನ. ಇವತ್ ನಿನ್ ಟೈಮ್ ಸರಿಯಾಗೈತೆ. ಇನ್ನೊಂದ್ಸರ ಸಿಕ್ ನೋಡ್ಬೇಕಾರ ಬೌಂಕ್ ಅನಸ್ತ.
ಗೌಡ್ರ, ಏನ್ ಅನಿಸ್ತೀರಿ?
ಬೌಂಕ್ ಅನಸ್ತ.
ಏನವ ನೀನು ಹುಚ್ಚನಬೇಕ ಶಾಣೆ ಅನ್ಬೇಕು ನಿನಗೆ? ಅಲ್ವೇ, ತೋಟಕ್ಕೆ ಹೊಂಟಾಗ ಒಬ್ಬಕ್ಕೆ ಯಾರು ಹೋಗ್ತಾರ? ಜೊತೆಗೆ ಯಾರನ್ನ ಕರ್ಕೊಂಡು ಹೋಗ್ಬೇಕು. ಈಗ ನಾನು ಬಂದೆ ಚಲೋ ಆತು, ಇಲ್ಲಾಂದ್ರೆ ಈ ಗೌಡ್ರ ಕೈ ಸಿಕ್ಕ ನಿನ್ನ ಜೀವನನ ಹಾಳಾಕಿತ್ತಲ್ಲವ.
ಇಲ್ಲಣ್ಣ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿ ದಣದಿರ್ತಾನ, ಹಸು ಆಗಿರ್ತದ, ಅದಕ್ಕೆ ಬುತ್ತಿ ತಗೊಂಡು ಹೋಗಕತ್ತಿದ್ನಣ್ಣ.
ಏನವ ನೀನು ನನಗೆ ಅಣ್ಣ ಅಂತ ಕರೆದೆ. ಈ ಅಣ್ಣ ಅನ್ನೋ ಶಬ್ದ ಕೇಳಾರ್ದು ಎಷ್ಟೋ ವರ್ಷ ಆಗಿತ್ತವ. ನೋಡವ, ನನಗೂ ಅಪ್ಪ ಅವ್ವ ಅಕ್ಕ ಎಲ್ಲರೂ ಇದ್ರು, ಆದ್ರೆ ಈಗ ಅವ್ರು ಯಾರೂ ಇಲ್ಲ.
ಈಗ ಎಲ್ಲಿದ್ದಾರಪ್ಪ?
ಎಲ್ಲರೂ ಸತ್ತು ಸ್ವರ್ಗಕ್ಕೆ ಸೇರ್ಯಾರವ. ನಮ್ಮ ಮನೆತನ ಹಾಳು ಮಾಡಿದರು ಬೇರೆ ಯಾರೋ ಅಲ್ಲವಮ್ಮ, ಈ ನೀಚ ಗೌಡ ನನ್ನ ತಂದೆ ತಾಯಿಗೆ ಗುಂಡಿಟ್ಟು ಸಹಾಯ ಹೊಡೆದ. ನಮ್ಮ ತಂಗಿನೇ ಶೀಲ ಹಾಳು ಮಾಡಿ ಅವಳನ್ನು ಸಹಾಯ ಹೊಡೆದು ಬಿಟ್ಟ. ಈ ಗೌಡ ಈ ಊರಲ್ಲಿದ್ದಾನಂತ ನನಗೆ ಗೊತ್ತಿದ್ದಿಲ್ಲ. ನಮ್ಮ ಊರವರೊಬ್ರು ಹೇಳಿದ್ರು, ನಿಮ್ಮ ವಂಶವನ್ನು ಸರ್ವನಾಶ ಮಾಡಿದ ಗೌಡ ಈ ಊರಲ್ಲಿದ್ದಾನೆ ಅಂತ. ಅದಕ್ಕಾಗಿ ಅವನ ಮನೆಯಲ್ಲಿ ಜೀತದಾಳಾಗಿ ದುಡಿದು ನನ್ನ ಸೇಡು ತೀರಿಸ್ಕೊಳ್ಬೇಕಂತ ನಾ ಇಲ್ಲಿವರೆಗೂ ಬಂದಿದ್ದೀನಮ್ಮ.
ಅಣ್ಣ, ನೀ ಅವ್ರ ಮನೆಗೆ ಇರ್ತೀಯ, ಸ್ವಲ್ಪ ಎಚ್ಚರದಂಗೆ ಇರೋಣ.
ನೋಡವ, ನೀ ಏನೂ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ. ಇವತ್ತು ನೀ ನನಗೆ ಅಣ್ಣ ಅಂತ ಕರೆದಿದ್ದಕ್ಕಾಗಿ ನನ್ನ ಮನಸ್ಸಿನಾಗಿರೋ ವಿಷಯ ಎಲ್ಲ ನಿನ್ನ ಮುಂದೆ ಬಿಡಿಸಿ ಹೇಳಿದೆ. ಆದ್ರೆ ನೀನು ಮಾತ್ರ ಈ ವಿಷಯನ ಊರಾಗ ಯಾರಿಗೂ ಹೇಳ್ಬೇಡಮ್ಮ, ನಿನ್ನ ಕೈ ಮುಗಿತೀನಿ.
ಇಲ್ಲಣ್ಣ, ಯಾರಿಗೂ ಹೇಳೋದಿಲ್ಲ.
ನಡೆಯವ, ನಾನು ನಿನ್ನ ತೋಟದ ಕಡೆ ಹೊಂಟಿದ್ದೆ, ನಿನ್ನಲ್ಲಿ ಬಿಟ್ಟು ನಾ ಬೇರೆ ಕಡೆ ಹೋಗ್ತೀನಿ, ಬನ್ನಿ.